ಹ್ಮ್ ಹ್ಮ್ ಬಾ. ಹಾ ಹಾ ಭಟ್ರು ವಿಡಿಯೋ ಮಾಡ್ತಾರೆ.
ಇದೇ ಒಳ್ಳೇದು.
ಇದೇ ಒಳ್ಳೇದು, ಏನ್ ಮಾಡ್ತೀರಿ, ಈಗೆಲ್ಲ ಮಾಡೋರಿಲ್ಲಲ್ಲ ಇದು. ಬಾ ಬಾ.
ಎಲ್ಲ ಹುಡುಕಿದ್ರೆ ಅಪರೂಪಕ್ಕೆ ಒಂದೊಂದ್ ಸಿಗ್ಬೋದಷ್ಟೇ.
ಅದೇ ಅದೇ ಇಲ್ಲ ನಮ್ಮ
ನೋಡಿ, ಇದು ಈ ನೇಗ್ಲು ಎತ್ತಿಗೂ ಕಾಲಿಗೆ ತಾಗ್ಬಾರ್ದು, ಮನುಷ್ಯರಿಗೂ ತಾಗ್ಬಾರ್ದು.
ಅದೇ ಅದೇ ಅದೇ
ಇದು ಟೆಕ್ನಿಕ್. ಇದು ಎಲ್ಲರೂ ತಾಕ್ತಂದ್ರೆ ಎತ್ತಿನ ಕಾಲೇ ಹೋಗ್ಬಿಡುತ್ತೆ.
ಕಾಲೇ ಹೋಗ್ಬಿಡ್ತೈತೆ, ಹುಷಾರ್ ಜಾಗ್ರತೆ ಬೇಕು.
ಅದಕ್ಕೆ ಭಾರಿ ಜಾಗ್ರತೆಯಿಂದ ಹೂಡು, ಸುಮ್ನೆ ಏನೋ ಹೂಟಿ ಮಾಡಕ್ ಬರಲ್ಲ.
ಹೇ ಬಾ ಬಾ. ಹಿಂದೆಲ್ಲ ಇದೆ ಅಲ್ಲ ಅಂದ್ರೆ ಇವೆಲ್ಲ ಟ್ರಾಕ್ಟರ್ ಟಿಲ್ಲರ್ ಎಲ್ಲಿತ್ತು?
ಅವಾಗೆಲ್ಲ ಎಲ್ಲಿ ಟ್ರ್ಯಾಕ್ಟರ್ ಇಲ್ಲ, ಟಿಲ್ಲರ್ ಇಲ್ಲ.
ಬಾ.
ಇದ್ರಲ್ಲಾದ್ರೆ ನಂಜುಳೆ ಗಿಂಜುಳೆ ಸಾಯಲ್ಲ, ಎರೆ ಹುಳ ಎಲ್ಲ ಸಾಯ್ಬಾರ್ದು ಅಂತ ಇದನ್ ಮಾಡ್ತಾ ಇದ್ರು.
ಸಾಯಲ್ರಿ, ಎರೆಹುಳ ಸಾಯ್ಬಾರ್ದು ಅಂತ ಹೇಳಿ. ಹಾ ಅದೇ.
ಈಗ ನೋಡಿ, ಟ್ರ್ಯಾಕ್ಟರ್ ಆದ್ರೆ ಹುಳಗಳು ಸಾಯ್ತಾವ.
ಹಾ, ಸತ್ತೋಗ್ಬಿಡ್ತಾವ ಟೈರಿಗೆ ಸಿಕ್ಕಿ ಅವು ಪಾಪ ಸತ್ತೋಗ್ಬಿಡ್ತಾವ. ಇದಾದ್ರೆ ಮಣ್ಣೆಲ್ಲ ಆ ಕಡೆ ಆಗ್ಬಿಡ್ತವೆ, ಅವಕ್ ಸಿಕ್ಕದಿಲ್ಲ.